ಸುನಿಲ್, ಈಗ ಈ ಒಂದು ಲೋ ಕಾಸ್ಟ್ ಮಾಡಲ್ ಅಂತಾನೆ ಬಹಳ ಫೇಮಸ್ ಇಂಡಿಗೋ. ಅವನ್ನ ಇಡಲ್ಲ ಆ ಒಂದು ವಿಮಾನಗಳಲ್ಲಿ, ಬಿಸಿ ಊಟ ಕೊಡಲ್ಲ ಇವ್ರು ಯಾರಿಗೂ, ಗಗನ ಸಖಿಯರ ಅಥವಾ ಸಿಬ್ಬಂದಿಯ ವೆಯ್ಟ್ ಕೂಡ ಕಡಿಮೆ ಇರುವಂತೆ ನೋಡ್ಕೊಳ್ತಾರೆ. ಮತ್ತು ಹೊಸ ಹೊಸ ವಿಮಾನಗಳನ್ನೇ ಲೀಸಿಗೆ ತಗೋತಾರೆ, ಕೊಂಡ್ಕೊಳ್ಳೋದಿಲ್ಲ ಇವರು. ಸೊ ಫ್ಯೂಲ್ ಎಫಿಷಿಯನ್ಸಿಗೆ ಅದು ಅವ್ರಿಗೆ ನೆರವಾಗುತ್ತೆ ಅಂತ ಹೇಳಿ. ಮತ್ತು ಇನ್ನು ವಿಮಾನ ಇಳಿಯೋದಕ್ಕೆ ಮುಂಚೆನೆ ವಿಮಾನದ ಕ್ಲೀನಿಂಗ್ ಪ್ರೊಸೆಸ್ ಒಂದು ಕಡೆ ಆಗ್ತಾ ಇರುತ್ತೆ ಒಳಗಡೆ. ಅವ್ರು ಇಳಿದ ಮೇಲೆ ಅದನ್ನೆಲ್ಲ ಕ್ಲೀನ್ ಮಾಡೋದು, ಟೈಮ್ ವೇಸ್ಟ್ ಮಾಡೋದು, ಮತ್ತು ಟೇಕ್ ಆಫ್ಗೆ ಲೇಟ್ ಆಗೋದು, ಇದೆಲ್ಲ ಮಾಡಲ್ಲ. ಇದೆಲ್ಲ ಒಂದಷ್ಟು ವಿಚಾರಗಳು ನೋಡಿದಾಗ ಯಾರಿಗೆ ಆದರೂ ಕೂಡ ಎಂಥ ಒಳ್ಳೆ ಮಾಡಲ್ ಇಟ್ಕೊಂಡಿದ್ದಾರಪ್ಪ ಅಂದರೆ ಕೆಲಸನೇ ದೇವರು, ಕರ್ತವ್ಯನೇ ದೇವರು ಅಂತ ಹೇಳಿ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿ. ಹಾಗಾಗಿ ಅದು ಲಾಭದಲ್ಲಿದೆ. 63,000 ಕೋಟಿ, 63% ಮಾರ್ಕೆಟ್ ಶೇರ್ ಇರುತ್ತ ಅಂತ ಒಂದು ಸಂಸ್ಥೆ ಸಾವಿರಾರು ಕೋಟಿ ಲಾಭ ಮಾಡ್ತಿದ್ದೆಲ್ಲ ಬಂತಲ್ಲ. ಈಗ ಇದು ಇನ್ನೊಂದು ಕಡೆ ನಮಗೆ ಸುದರ್ಶನ್ ಸರ್ ಮಾತಾಡಿದಾಗ ಇದ್ರ ಇನ್ನೊಂದು ವರ್ಷನ್ನು ಸಾಕಪ್ಪ, ಇದು ಸಹವಾಸ ಇನ್ನಷ್ಟರ ಮಟ್ಟಿಗೆ ಅವ್ರ ಕೆಲಸ ಇದೆ ಅಂತ ಹೇಳಿ. Which one, ಇದ್ರಲ್ಲಿ ನಾವು ಯಾವುದನ್ನು ತಗೋಬೇಕೀಗ ಅಂತ. ಈ ಸಹವಾಸ ಸಾಕು ಅಂತ ಹೇಳೋರು ಇದ್ದಾರೆ ಇದರಲ್ಲಿ. ಅಂದರೆ ಸಿಬ್ಬಂದಿ ಮೇಲೆ ಒತ್ತಡ ಹಾಕಿದ್ರೆ ಅದೇನೋ ಬಸ್ಸಲ್ಲ, ಸೈಡ್ ನಿಲ್ಲಿಸ್ಬಿಟ್ಟು ನಿದ್ರೆ ಮಾಡ್ಬಿಡೋಣ ಸ್ವಲ್ಪ ಹೊತ್ತು ಅಂತ ಹೇಳಿ, ಅದು ವಿಮಾನ, ಅದು ಮೇಲ್ಗಡೆ ಹೋದ್ರೆ ಆ ಸ್ಟ್ರೆಸ್ಸಲ್ಲಿ ಏನು ಬೇಕಾದರೂ ಆಗಬಹುದು ಅಂತ.
ಸಿ, ಇದು FDTL ಅಂತ ಇಂಡಿಯಾ
ಒಂದು ನಿಮಿಷ ಸರ್, ಸುನಿಲ್ ಅವ್ರು ಕೇಳ್ತಾ ಇದ್ದೀನಿ ಸರ್, ಬರ್ತೀನಿ ನಾನು, ಬರ್ತೀನಿ ನಿಮ್ಗೆ ಬರ್ತೀನಿ ನಾನು. ಹಾಂ,
FDTL ಅಂತ ಏನು ರೂಲ್ ಬಂತಲ್ಲ, ಆ ರೂಲ್ ಹಿಂದೆ ಇರೋದು 2010 ಮ್ಯಾಂಗ್ಳೂರ್ ಕ್ರಾಶ್ ಆಗಿತ್ತಲ್ಲ, ಅದು ಟೇಬಲ್ ಟಾಪ್ ಏರ್ಪೋರ್ಟ್ ಅಲ್ಲಿ ಏನಾಯ್ತು, ಅದು ಅಲ್ಲಿಗೆ ಡೇಟ್ ಬ್ಯಾಕ್ ಆಗತ್ತೆ.
ಹೌದು, ಟೇಬಲ್ ಟಾಪ್ ಕರೆಕ್ಟ್.
ಅಲ್ಲಿಂದ ಅದು because of the pilot fatigue ಅದು ಆಕ್ಸಿಡೆಂಟ್ ಆಯಿತು ಅಂತ ಪೈಲಟ್ಸ್ ಅಸೋಸಿಯೇಷನ್ 2010 ಅಲ್ಲಿ they approach Delhi High Court. ಆ ಕೇಸ್ ಡ್ರ್ಯಾಗ್ ಆಗ್ತಾ 2023 24ವರೆಗೂ ಬಂದು ಡೆಲ್ಲಿ ಹೈಕೋರ್ಟ್ ಡೈರೆಕ್ಷನ್ ಕೊಡ್ತು, FDTL ನೀವು ಫಾರ್ಮಲೈಸ್ ಮಾಡಿ ಇಂಪ್ಲಿಮೆಂಟ್ ಮಾಡಿ ಇಂಡಿಯಾ ಅಲ್ಲಿ ಅಂತ ಹೇಳ್ಬಿಟ್ಟು DGCA, that is Ministry of Civil ಏವಿಯೇಷನ್ಗೆ direction ಕೊಡ್ತು.
Okay.
ಕೊಟ್ಟಾದ್ಮೇಲೆ according to the ICAO, that is International Civil Aviation Organisation rule ಪ್ರಕಾರ ಗ್ಲೋಬಲಿ ಏನೇನು ಸ್ಟ್ಯಾಂಡರ್ಡ್ಸ್ ಇದೆ, ಆ ಸ್ಟ್ಯಾಂಡರ್ಡ್ ಪ್ರಕಾರ ಈ ಒಂದು FDTL ನ ಇಂಡಿಯಾಲ್ಲಿ ಇಂಪ್ಲಿಮೆಂಟ್ ಮಾಡಕ್ಕೆ ಅವರು ಪ್ಲಾನ್ ಮಾಡಿದ್ರು. 2024 ಜಾನ್ವರಿಲೇ ಇದರ ಅನೌನ್ಸ್ಮೆಂಟ್ ಆಯಿತು. FDTL face 1 ಬಂದು ಜುಲೈ 2025 ಅಲ್ಲಿ ಇದನ್ನ ಇಂಪ್ಲಿಮೆಂಟ್ ಮಾಡ್ತೀವಿ. ಸೆಕೆಂಡ್ ಫೇಸ್ ಬಂದು ನವೆಂಬರ್ 1, 2025 ಅಲ್ಲಿ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಆಲ್ಮೋಸ್ಟ್ 2 ವರ್ಷದ ಹಿಂದೆನೇನೆ ನಮ್ಮ DGCA ಅದನ್ನ ಅನೌನ್ಸ್ ಮಾಡಿತ್ತು.
ಓಕೆ.
IndiGo has been the pride of this country. I remember, ನಾನು ಕೇಳಿದ್ದೀನಿ ಪ್ರೈಮ್ ಮಿನಿಸ್ಟರ್ ಹೇಳೋದನ್ನ, ಹವಾಯ್ ಚಪ್ಪಲ್ ಹಾಕೋನು ಕೂಡ ಹವಾಯಿ ಜಹಾಜಲ್ಲಿ ಇರಬೇಕು ಅಂತ ಅವ್ರು ಹೇಳಿದ್ರು. It made it possible.
Okay.
Low cost airline, no doubts about it. But having said that, ನೀವು ಹೇಳಿದ್ರಲ್ಲ ಮೊನೋಪಲಿ ಬೆಳೀತಾ ಹೋದ್ರೆ, ನೀವು ಅಗ್ರೆಸಿವ್ ಗ್ರೋತ್ ಕಡೆಗೆ ನೋಡಿದ್ರೆ, the first casualty in your aggressive growth is your employee.
Correct.
ಇದು ಬರೀ ಏವಿಯೇಷನ್ ಅಲ್ಲಲ್ಲ, ನೀವು ಯಾವುದೇ ಇಂಡಸ್ಟ್ರಿ ತಗೊಳ್ಳಿ, ಆ ಅಗ್ರೆಸಿವ್ ಗ್ರೋತ್ಗೆ ಏರ್ ಇಂಡಿಯಾ, ನಮ್ಮ ಇಂಡಿಗೋ ಇಳೀತು.
ಎಲ್ಲ ಕಡೆ ಇದೆ.
ಇಳಿದಾದ್ಮೇಲೆ ಏನಾಯ್ತು, ಗೌರ್ಮೆಂಟ್ ನೋಟಿಫಿಕೇಶನ್ ಕೊಡ್ತು ನೀವು ಇದನ್ನ ಮಾಡಿ ಅಂತ. Government failed in one major aspect.
ಬೇರೆಲ್ಲರೂ ಇದನ್ನ ಮಾಡ್ತಾ ಹೋದ್ರು. ಏನು ನಮ್ಗೆ 2 ಇಯರ್ಸ್ ಟೈಮ್ ಇದೆ, 2 ಇಯರ್ಸ್ಗೆ ನಮ್ಮ ಪ್ರೊಜೆಕ್ಷನ್ ಇಷ್ಟಿದೆ, ಈ ಪ್ರೊಜೆಕ್ಷನ್ ಅಲ್ಲಿ ನಮ್ಗೆ ಪರ್ ಏರ್ಕ್ರಾಫ್ಟ್ ಇಷ್ಟು ಪೈಲಟ್ಸ್ ನಮ್ಗೆ ಬೇಕಾಗತ್ತೆ, ನಮ್ಗೆ ಇಷ್ಟು ಕ್ರೂ ಬೇಕಾಗತ್ತೆ, ಟೈಮಿಂಗ್ಸ್ ಈ ರೀತಿ ವೇರಿ ಆಗುತ್ತೆ, ಇದೆಲ್ಲಾನು ಅವ್ರು ಮಾಡಿದ್ರು. IndiGo 65% Indian civil aviation market ಅಲ್ಲಿ ಇವತ್ತು ಅದರದ್ದು ಮೊನೋಪೊಲಿ ಇದೆ. ಇಂಡಿಗೋ ಏನ್ ಮಾಡ್ತು? ನಾನ್ ಮಾಡಲ್ಲ. They froze the recruitment.
Okay.
ನೀವು ಅದನ್ನ ಮಾಡಕ್ಕಾಗಲ್ಲ. ಗವರ್ಮೆಂಟ್ ಡೈರೆಕ್ಟಿವ್ ನಿಮಗೆ ಕೊಟ್ಟಾದ್ಮೇಲೂ ಬೇರೆಯವರೆಲ್ಲ ನೀವು ಮಾಡ್ತಿದ್ದಾರೆ, ಆದ್ರೆ ನೀವೊಬ್ರು ಅದನ್ನ ಮಾಡ್ತಿಲ್ಲ ಅಂದ್ರೆ ಇನ್ನೆಂತ ಅಡ್ಯಾಸಿಟಿ ಇರ್ಬೇಡ ನಿಮ್ಮಲ್ಲಿ, ಇಮ್ಯಾಜಿನ್ ಮಾಡ್ಕೊಳ್ಳಿ. ಈ ಅಡ್ಯಾಸಿಟಿ ನೀವು ಯಾವಾಗ ನಿಮ್ಗೆ ಮಾರ್ಕೆಟ್ ಮೊನೋಪೊಲಿ ಇರುತ್ತೆ ಆವಾಗ ಮಾತ್ರನೇ ಬರಕ್ ಸಾಧ್ಯ. ಈಗ ಒಂದು ಹೇಳಿ, I just want to say this.
ನನ್ ಬಿಟ್ಟು ಯಾರು ಗೊತ್ತಿಲ್ಲ ಅವ್ರಿಗೆ ಅಂತ.
ಈಗ what Donald Trump couldn't do to the Indian government and to India, Indigo ಮಾಡಿ ತೋರಿಸಿದೆ, ಬಗ್ಸಿದೆ ಇಂಡಿಯನ್ ಗವರ್ಮೆಂಟ್ ನ ಇವತ್ತು.
ಹ್ಮ್ ಹ್ಮ್ ಹ್ಮ್
ಹೇಗೆ ಅಂತ ಕೇಳಿ, ಯಾವ FDTL rule ನ ನವೆಂಬರ್ 1 ಇಂದ ಇಂಪ್ಲಿಮೆಂಟ್ ಮಾಡಬೇಕಿತ್ತಲ್ಲ, ಅದನ್ನ ಡೆಫರ್ ಮಾಡಿದೆ ಫೆಬ್ರವರಿವರೆಗೂ.
ಹ್ಮ್ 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 ಹ್ಮ್
ಇಂಡಿಯನ್ ಗವರ್ಮೆಂಟ್ ಟ್ರಂಪ್ ಟಾರಿಫ್ ಹಾಕಿದಾಗ ಕೂಡ ನಾವು ಬಗ್ಲಿಲ್ಲ ಅವತ್ತು, we stood firm.
ಹ್ಮ್ Hmm
But ಇವತ್ತು ಫೆಬ್ರವರಿವರೆಗೂ ಡೆಫರ್ ಮಾಡಿಸಿದೆ.
ಓಕೆ
ಇವತ್ತೇನಾದ್ರೂ ಇಂಡಿಯನ್ ಗವರ್ಮೆಂಟ್ ಅಗ್ರೆಸಿವ್ ರೂಲ್ಸ್ ಏನಾದ್ರೂ ಇಂಪ್ಲಿಮೆಂಟ್ ಮಾಡಿದ್ರೆ ಇಂಡಿಗೋ ಮೇಲೆ Indian aviation market will collapse.
okay ಹ್ಮ್ ಹ್ಮ್
ಯಾಕಂದ್ರೆ ಒಬ್ಬ 65% ಮಾರ್ಕೆಟ್ ಶೇರ್ ಇದೆ ಅವನ ಹತ್ರ, ನೀವೇನ್ ಮಾಡ್ತೀರಾ?
ತಗೊಂಬಿಟ್ಟಿದ್ದಾಗ
ಅವ್ರು that's monopoly, ಎಲ್ಲ ಮುಗ್ದೋಗುತ್ತೆ.
ಅಲ್ಲೋಲ ಕಲ್ಲೋಲ ಆಗ್ಬಿಡುತ್ತೆ. ಓಕೆ.
ಸಿವಿಲ್ ನಾವು ಯಾವ್ದನ್ನ ನಮ್ಮ ಪ್ರೈಡ್ ಅಂತ ಗ್ಲೋಬಲಿ ನಾವು ಪ್ರೊಜೆಕ್ಟ್ ಮಾಡ್ತಾ ಇದೀವಿ, ಆ ಒಂದು ಹೆಮ್ಮೆ ಅಂತ ಏನಿದೆಯಲ್ಲ ನಮ್ಮ civil aviation sector, it's growing.
ಹ್ಮ್ ಹ್ಮ್
ಎಲ್ಲೆಲ್ಲಿಲ್ಲ airports ಹೇಳಿ ಇವತ್ತು, ಅಂಡ್ ಎಲ್ಲಾ ಕಡೆನೂ ಓಪನ್ ಆಗ್ತಿದೆ.
ಓಕೆ.
ಸೊ ನೀವು ಆ ರೀತಿ ಅಗ್ರೆಸಿವ್ ಗ್ರೋತ್ಗೆ ನೀವು ಕೈ ಹಾಕಿದಾಗ ನಿಮ್ಮ ಒಬ್ಬ ಇವರು ಎಂಪ್ಲಾಯೀಸ್ ಯಾರ್ಯಾರು ಇರ್ತಾರಲ್ಲ, ಕ್ಯಾಶುಯಾಲಿಟೀಸ್ ಎಕ್ಸಾಕ್ಟ್ಲಿ ಅದೇ ಆಗಿದೆ.
ಓಕೆ.
ಅವರೇ the highest number of complaints. ಮುಂಚೆ ಏರ್ ಇಂಡಿಯಾ ಅಲ್ಲಿ ಇರ್ತಿತ್ತು, ಪ್ರೊಟೆಸ್ಟ್ ನಡೀತಿತ್ತು, but highest number of complaints against their organisation ಅದು ಯಾವತ್ತು ಎಲ್ಲೆಲ್ಲಿಂದ ಬಂದಿತ್ತು ಅಂತ ಹೇಳಿದ್ರೆ ಅದು ಇಂಡಿಗೋ ಇಂದಾನೆ ಬಂದಿತ್ತು.
ಹ್ಮ್ ಫೈನ್.
ಇದು this was the issue.
Okay.
IndiGo government rule ನ ನೆಗ್ಲೆಕ್ಟ್ ಮಾಡ್ತು, ನಾವು they are suffering.
ಹ್ಮ್ Okay
5%, 4% ಬಂದಿದೆ ಅವ್ರು, because they were on time. ಇದು ಏನು ಏರ್ಲೈನ್ ಸರ್ವಿಸಸ್ ಅದು ಇವತ್ತು 4% ಬಂದಿದೆ.
ಓಕೆ
ಇನ್ ಲಾಸ್ಟ್ 5 ಡೇಸ್ ಬರೀ 4% ಅವ್ರದ್ದು ಆನ್ ಟೈಮ್ ಇದಿರೋದು, ಅಲ್ಲಿಗೆ ಬಂದಿದೆ.
ಓಕೆ.
Indian government they completely neglected. ಒಂದು ಮಾನಿಟರ್ಡ್ ಇಂಪ್ಲಿಮೆಂಟೇಷನ್ ಪ್ರೋಸೆಸ್ ನ ಅವರು ಮಾಡ್ಲೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಯಾಕಂದ್ರೆ ನೀವು ಒಂದು ರೂಲ್ ನೀವು ಇಂಪ್ಲಿಮೆಂಟ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಇಂಥ ದೊಡ್ಡ ಡಿಸಿಷನ್ ಮೇಲೆ ಯಾರೇನ್ ಮಾಡ್ತಿದ್ದಾರೆ ನನ್ನ ರೂಲ್ನ ಇಂಪ್ಲಿಮೆಂಟ್ ಮಾಡಕ್ಕೆ, what are they doing, ನೀವು ಮಾನಿಟರ್ ಮಾಡಬೇಕು.
ಓಕೆ. ಹ್ಮ್
Government is there, DGCA under the Ministry of Civil Aviation ಕೆಲಸಾನೇ ಅದು.
ಹ್ಮ್
ಬೇರೆಯವರೆಲ್ಲ ಮಾಡಿದ್ದಾರೆ, ಅವ್ರಿಗೇನು ಕ್ರೈಸಿಸ್ ಆಗಿಲ್ಲ. All that they did was IndiGo cancel ಆಯ್ತು ಅಂತ ಪ್ರೈಸ್ ರೈಸ್ ಮಾಡಿದ್ರು. ಅದನ್ನ ಕ್ಯಾಪ್ ರೆಡ್ಯೂಸ್ ಮಾಡಕ್ಕೆ ಗೌರ್ಮೆಂಟ್ಗೆ 2 ದಿನ 80,000ಕ್ಕೆ ಹೋಗಿತ್ತು.
ಓಕೆ.
ಒಂಥರ ಕುಂಭಮೇಳ ತರ ಆಗಿತ್ತು ಇದು.
ಹ್ಮ್ ಹ್ಮ್ Fine.
ಆವಾಗಲೂ ಅದೇ ರೀತಿ ಆಗಿತ್ತು ರೀಸೆಂಟ್ ಆಗಿ. This is the thing, government failed and airlines failed.
Sudarshan sir, Sudarshan sir, Sudarshan sir, ಈಗ ಈ ಸ್ಟಾಫ್ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಸಂಸ್ಥೆ, ಜಾಸ್ತಿ ಸಿಬ್ಬಂದಿ, ಜಾಸ್ತಿ ಕೆಲಸ, ಜಾಸ್ತಿ ಹಣ, ಜಾಸ್ತಿ ಲಾಭ, ಇವೆಲ್ಲವನ್ನು ಒಪ್ಪಿಕೊಳ್ಳುವ ಧಾಟಿಯಲ್ಲೇ ಒಂದು ವೇಳೆ DGCA ನಿಯಮಗಳನ್ನು, ಸಿವಿಲ್ ಏವಿಯೇಷನ್ ನಿಯಮಗಳನ್ನು ಇಂಡಿಗೋ ಅಳವಡಿಸಿಕೊಂಡು ಇಷ್ಟೇ ಮಾರ್ಕೆಟ್ ಶೇರ್ ಇಟ್ಕೊಳಕ್ ಆಗ್ತಾ ಇರ್ಲಿಲ್ವಾ? ಇಷ್ಟೇ ಲಾಭ ಮಾಡಕ್ ಆಗ್ತಿರ್ಲಿಲ್ವಾ? ಪ್ರಾಬ್ಲಮ್ ಏನಿತ್ತು ಇವ್ರಿಗೆ? ಅಥವಾ ಅಡಮೆಂಟ್ ನೇಚರೇ ಇವ್ರಿಗೆ ಈ ತರದ್ದು ಪರಿಸ್ಥಿತಿ ತಂದೊಡ್ತಾ ಇವತ್ತಿಗೆ ಅಂತ?
ಇದೆಯಲ್ಲ?
ಸುದರ್ಶನ್ ಸರ್ಗೆ.
ಕೇಳಿಸ್ತಾ ಇದೆಯಲ್ಲ?
ಹಾ, ಕೇಳಿಸ್ದೆ ಕೇಳಿಸ್ದೆ, ಹೇಳಿ ಸರ್ ಈಗ.
ಓಕೆ. ಸಿ.